ನಮ್ಮ ದೇಶಕ್ಕೆ ಇರೋದು ಒಂದೇ ಗಾಡಿ. ನಾರ್ಮಲ್ Yezdi ಗಾಡಿಗಳ ತರ ಕಾಣಲ್ಲ. Yezdi ಗಾಡಿಗಳನ್ನ ಎಲ್ಲೇ ಹೋಗಿ ನಿಂತ್ರು ರೆಪ್ರೆಸೆಂಟ್ ಮಾಡ್ತಿದ್ದಂತ ಗಾಡಿ ಅಂತ ಇದು. Made in Czechoslovakia, one and only Yezdi motocross ಗಾಡಿ ಗುರು. ಯಾವ ಗಾಡಿ ಗುರು ಇದು ನೀವು ನೋಡ್ತಾ ಇರೋದು ಇವತ್ತು? ನಮ್ಮ ದೇಶಕ್ಕೆ ಇರೋದು ಒಂದೇ ಗಾಡಿ ಇದು, Yezdi C Z two fifty ಅಂತೇಳಿ. ಲೋಗೋನೇ ಡಿಫ್ರೆಂಟ್ ಆಗಿದೆ ನೋಡಿ ಇದು. ನಾನು ನೋಡೇ ಇರಲಿಲ್ಲ ಇದನ್ನ. ಚೆನ್ನಾಗಿದೆ ಒಂಥರ ಅಲ್ವಾ? ಯಾವುದೇ ಆಂಗಲ್ ಇಂದನೂ ಇದು ನಮ್ಮ ನಾರ್ಮಲ್ Yezdi ಗಾಡಿಗಳ ತರ ಕಾಣಲ್ಲ. ಡಿಸೈನ್ ನೋಡಿದ ತಕ್ಷಣ ಅರ್ಥ ಆಗ್ಬೇಕಲ್ಲ. ಮೋಟೋ ಕ್ರಾಸ್ ಪರ್ಟಿಕ್ಯುಲರ್ ನಂಬರ್ ಬಂದು ಜೀರೋ ಸೆವೆನ್. ಈ ಇಂಜಿನ್ ಬಂದು single cylinder air cooled two forty six point two C C ಬರುತ್ತೆ. Twenty five kilo watt power ಇದೆ ಇದರಲ್ಲಿ. ಟಾರ್ಕ್ ಎಲ್ಲ ಇನ್ಫಾರ್ಮೇಶನ್ ನಾನು ರಿಸರ್ಚ್ ಮಾಡಲೇಬೇಕು. ಇರೋದು ಒಂದು ಗಾಡಿ ಅಂತಂದ್ರೆ ಎಷ್ಟು ಜನಕ್ಕೆ ಗೊತ್ತಿರೋದು ಗುರು ಇದ್ರ ಡೀಟೇಲ್ಸು ಅಲ್ವಾ? ಈ ಗಾಡಿ ಮ್ಯಾನುಫ್ಯಾಕ್ಚರ್ ಆಗಿರೋದೇ ಶೆಕೋಸ್ಲೋವಿಯಾ ಇಂದ, ಮೇಡ್ ಇನ್ ಶೆಕೋಸ್ಲೋವಿಯಾ. ನೋಡ್ತಾ ಇದೀರಲ್ಲ, C Z two fifty nineteen eighty ಫೋರ್ದು ಗಾಡಿ ಇದು. ಈ ಹೆಸರಲ್ಲೇ ಬರ್ದಂಗೆ ಟೂ ಫಿಫ್ಟಿ ಅಂತ ಇಲ್ಲಿ ಬರ್ದಿದಾರಲ್ಲ, ಅದು two forty six point two C C ಇದೆ. Twenty five kilo watt power, seven thousand eight hundred R P M ಅಲ್ಲಿ. ವೆಯ್ಟ್ ಬಂದು ನೂರ ಹನ್ನೊಂದು ಕೆ ಜಿ ಇದೆ ಇದು ಅಷ್ಟೇ. ಬೆಂಕಿ ಗುರು. ಈ ಗಾಡಿ ಮೇಡ್ ಇನ್ ಇಂಡಿಯಾ ಅಲ್ಲ, ಮೇಡ್ ಇನ್ ಶೆಕೋಸ್ಲೋವಿಯಾ. ಅದಕ್ಕೆ ಅಲ್ಲಿ ಬರ್ದಿತ್ತು ನಿಮ್ಗೆ ಆಲ್ರೆಡಿ ಮೇಡ್ ಇನ್ ಶೆಕೋಸ್ಲೋವಿಯಾ ಅಂತೇಳಿ. ನೀವು ಎಲ್ಲಿ ಹುಡುಕಿದ್ರು ಮೇಡ್ ಇನ್ ಶೆಕೋಸ್ಲೋವಿಯಾ ಇರುತ್ತೆ. ಈ ಕಾರ್ಬ್ ಕಾರ್ಬೊರೇಟರ್ ನೀವು ಏನು ನೋಡ್ತಾ ಇದ್ರೆ ಇದ್ರ ಮೇಲೆ ಮೇಡ್ ಇನ್ ಶೆಕೋಸ್ಲೋವಿಯಾ ಅಂತ ಬರ್ದಿದೆ ನೋಡಿ. ಸೊ ಈ ಫ್ರಂಟಲ್ಲಿ ಡ್ರಮ್ಗಳು ನೋಡ್ಬಿಟ್ರೆ ಸಿಕ್ಕಾಪಟ್ಟೆ ದೊಡ್ಡ ಸೈಜ್ ಡ್ರಮ್ಗಳು, ಆಮೇಲೆ ಹೆವಿ ಇದೆ ಮೋಟೋಕ್ರಾಸ್ ಯೂಸ್ ಮಾಡೋದಕ್ಕೆ. ಅಲ್ಯೂಮಿನಿಯಂ ಕಾಣಿಸ್ತಾ ಇದೆ ಇದು. ಹೀಗೆ ಇಲ್ಲಿ ಸಸ್ಪೆನ್ಷನ್ ಟ್ರಾವೆಲ್ ನೋಡಿ, ಇದು ಎಷ್ಟು ಲೆಂತ್ ಇದೆ ಅಂತ ಹೇಳಿ. ಬೇಕೇ ಬೇಕಲ್ಲ. ಇದೇನು ಪಿನ್ಗಳು ಕೊಟ್ಟಿದ್ರಲ್ಲ, ಅಡ್ಜಸ್ಟೇಬಲ್ ಅಂತ ಸಸ್ಪೆನ್ಷನ್ ಅಲ್ವಾ? ಇಲ್ವಾ? ಗೊತ್ತಿಲ್ಲ ಗುರು ಏನೇನಿರುತ್ತೋ. ದೊಡ್ಡ ಶಾಕ್ಸ್ ಇಲ್ಲಿರೋದು, ಯಾಕಂದ್ರೆ ಹೈಟ್ ಬೇಕಲ್ಲ, ಗ್ರೌಂಡ್ ಕ್ಲಿಯರೆನ್ಸ್ ಜಾಸ್ತಿ ಆಗಬೇಕು ಅಂತಂದರೆ front suspension travel, rear suspension travel ಎರಡೂ ಜಾಸ್ತಿ ಇರಬೇಕು. ಎರಡು ಸೈಡು ಶಾಕ್ಸ್ ಇದೆ, ಸಿಂಗಲ್ ಅಲ್ಲ ಇದು. ಈ ಕಡೆ ಒಂದು, ಆ ಕಡೆ ಒಂದು ಶಾಕ್ಸ್ ಕಾಣಿಸ್ತಾ ಇದೆ. ನನ್ನ ಪ್ರಕಾರ ಇದು ಏನಿಲ್ಲ ಅಂತಂದ್ರೂ three hundred M M plus ground clearance ಇದೆ. ಆಮೇಲೆ ಮೇಯ್ನು ಇಲ್ಲಿ ಆ ಲೋಗೋ ನಿಮ್ಗೆ ಅಲ್ಲಿ ಕಾಣಿಸ್ತಲ್ಲ ಟ್ಯಾಂಕ್ ಮೇಲೆ, ಇಲ್ಲಿರೋ ಲೋಗೋ ಸೇಮ್ ಇಲ್ಲೂ ಇದೆ ನೋಡಿ ಇಲ್ಲಿ. ಸೊ ಈ ಲೋಗೋ ಇಲ್ಲೂ ಕೊಟ್ಟಿದ್ದಾರೆ. ಟಿಕೆಟ್ ನೋಡಿ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಏನು ಆಲ್ಮೋಸ್ಟ್ ಒಂದು ಆ ರಿಮ್ ಸೈಜಲ್ಲೇ ಇದೆ. ಇನ್ನೊಂದು ಚೂರು ಆಚೆ ಈಚೆ ಒಂದು ಎಷ್ಟಿರ್ಬೋದು, ಒಂದು ಏನೊಂದು ಮೂರು ಇಂಚ್ ರಿಮ್ಗೂ ಇದಕ್ಕೂ ಯಾಕೆ ಗ್ಯಾಪ್ ಇರ್ಬೋದು. ಸೊ ಇನಿಷಿಯಲ್ಲು ಭಯಂಕರವಾಗಿ ಬರ್ತದೆ ಇದರಲ್ಲಿ. ಸೊ ಅದಕ್ಕೇ ದೊಡ್ಡ ಸ್ಪ್ರಾಕೆಟ್ ನಾವು ಯೂಶ್ವಲಿ ಹಾಕೋದು. ಇನಿಷಿಯಲ್ ಪವರ್ ಸಿಕ್ಕಾಪಟ್ಟೆ ಜಾಸ್ತಿ ಇರುತ್ತೆ. ಈ ಫ್ರಂಟ್ ಸ್ಪ್ರಾಕೆಟ್ ನೋಡಿ ಚಿಕ್ಕದು ಇಲ್ಲಿ ಕಾಣಿಸ್ತಾ ಇದೆ. ಇದು ಓಪನ್ ಕೊಟ್ಬಿಟ್ಟಿದ್ದಾರೆ. I think ಇಲ್ಲೊಂದು ಕವರ್ ಇರುತ್ತೆ ಅನಿಸುತ್ತೆ, ಅದಿಲ್ಲ, ಕವರು ಬಿದ್ದೋಗಿದೆ. ಕಿಕ್ಕರ್ ಸಪ್ರೇಟ್ ಇದೆ, ಜೊತೆಗೆ ಗೇರ್ ಲಿವರ್ ಸಪ್ರೇಟ್ ಇದೆ. ಆಮೇಲೆ ಸಿಂಬಲ್ ಎಲ್ಲ ಝೆಡ್ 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 ಅಂತಲೇ ಬರೆದಿರೋದು. ಇದನ್ನು ಪರ್ಟಿಕ್ಯುಲರ್ ಡಿಸೈನ್ ಏನಂತಾರೆ, ಬಟರ್ಫ್ಲೈ ಹೆಡ್ ಡಿಸೈನ್ ಅಂತಾರೆ. ಸೊ ಇದು ಬಟರ್ಫ್ಲೈ ಆಕಾರದಲ್ಲಿರುತ್ತೆ ನೋಡಿ. ಇಲ್ಲಿಂದ ಅಲ್ಲಿ ತನಕನೂ ಇದೆ. ಕಾ ಸಾಲ್ತಾ ಇಲ್ಲ ಒಂದು ಕೈನೂ.
ಇನ್ನು ಹತ್ರದಿಂದ ತೋರಿಸೋಣ ಅಂತಂದರೆ ನೋಡಿ, ಇಲ್ಲಿಗೆ ನಂದು ಒಂದು ಕೈ ಮುಗಿಯುತ್ತೆ, ಇಲ್ಲಿಂದ ಇನ್ನೂ ಒಂಚೂರು, ಇನ್ನೂ ಒಂದು ಅರ್ಧ ಕೈ ಇದೆ. ಸೊ ಅಷ್ಟಗಲ ಇದೆ ಇದು ಹೆಡ್ಡು. ಹೆಡ್ಡು ಸಿಕ್ಕಾಪಟ್ಟೆ ದೊಡ್ಡದು. ಆಮೇಲೆ ಸಿಂಗಲ್ ಸ್ಪಾರ್ಕ್ ಪ್ಲಗ್ ಕೊಟ್ಟಿದ್ದಾರೆ. ಈ ಎಕ್ಸಾಸ್ಟು ಹಿಂಗೆ ಟರ್ನ್ ಹಾಕಿ ಹಿಂಗೆ ಬಂದು ಹಂಗೆ ಹೋಗಿ ಮತ್ತು ಅಲ್ಲಿ ಕನೆಕ್ಟ್ ಆಗಿ ಅಲ್ಲಿ ಒಳಗಡೆ ಹೋಗಿ ಆ ಝೀರೋ ಸೆವೆನ್ ಏನಂತ ಬರ್ದಿದೆಯಲ್ಲ ಅದ್ರ ಹಿಂದೆ ಇದೆ. ಅಲ್ಲಿಂದ ಒಂದು ಸುತ್ತೋಡ್ಕೊಂಡು ಇಲ್ಲಿಂದ ಬಂದು ಹಿಂಗೆ ಒಳಗಡೆ ಹೋಗಿ ಅಲ್ಲಿ ಹಿಂದಕ್ಕೆ ಹೋಗಿರುತ್ತೆ ಸೀದಾ. ಎಕ್ಸಾಸ್ಟ್ ಬಗ್ಗೆ ಹೇಳ್ತಿದೆ, ಇಲ್ಲಿದೆ ಎಕ್ಸಾಸ್ಟು. ಆ್ಯಕ್ಚುಲಿ ಇದು ರನ್ನಿಂಗ್ ಕಂಡೀಷನಲ್ಲಿದೆ ಸದ್ಯಕ್ಕೆ, ಇವಾಗ ಸ್ಟಾರ್ಟ್ ಆಗ್ತಿಲ್ಲ. ಇದನ್ನು ಸ್ಟಾರ್ಟ್ ಮಾಡ್ಬೇಕಂದ್ರೆ ಭಯಂಕರ ಹರಸಾಹಸ ಪಡಬೇಕು. ಅದಕ್ಕೆ ಹೆಂಗಿದೆಯೋ ಹಂಗೆ ತೋರಿಸ್ತಾ ಇದ್ದೀನಿ, ಹಂಗೆ ನೋಡ್ಕೊಳ್ಳಿ. ಇನ್ನು ಇದ್ರ ನಂಬರ್ ಝೀರೋ ಸೆವೆನ್ನು. ಇಲ್ಲಿ ಟ್ಯಾಂಕ್ ಒಂದೇನು ತುಂಬಾ ಚಿಕ್ಕದು ಅನಿಸುತ್ತೆ, ಒಂದು ಒಂದು ಐದಾರು ಲೀಟ್ರು, ಮ್ಯಾಕ್ಸಿಮಮ್ ಒಂದು ಎಂಟು ಲೀಟ್ರ್ ಇರ್ಬೋದಾ ಅಂತ. ಜಿಕೋವ್ ಇದು, ಜಿಕೋವ್ ಕಾರ್ಬೊರೇಟ್ರು, ಮೇಡ್ ಇನ್ czechoslovakia. ನೋಡಿ, ಕೈ ಇಟ್ಟರೆ ಗೊತ್ತಾಗುತ್ತೆ ಇಷ್ಟೆಲ್ಲ ಇದೆ ಕಾರ್ಬೊರೇಟ್ರ್ ಇದು. ಸೇಮ್ ಇವತ್ತಿನ ಕವಾಸಕಿ ಮೋಟೋಕ್ರಾಸು ಎಲ್ಲ ಏನೇನು ನೋಡ್ತೀರಾ ಡಿಸೈನು, ಇದೆಲ್ಲ ಆಗಲೇ ಏಯ್ಟೀಸಲ್ಲೇ ಬಂದ್ಬಿಟ್ಟಿದೆ. ಅದು ಅವಾಗಲೇ ಬಂದಿತ್ತು, ಬಟ್ ಇದು ಏಯ್ಟೀಸಲ್ಲಿ ಇದೆ ನೋಡಿ. ಇಲ್ಲಿ ಟ್ಯಾಂಕ್ ಪೆಟ್ರೋಲ್ ಆನ್ ಆ್ಯಂಡ್ ಆಫಿಗೆ ಇಲ್ಲಿದೆ ನೋಡಿ. ಎಲ್ಲ ಪೆಟ್ರೋಲೆಲ್ಲ ಆಲ್ರೆಡಿ ಡ್ರೈ ಮಾಡಿ ನಿಲ್ಲಿಸ್ಬಿಟ್ಟಿರ್ತಾರೆ, ಇದರಲ್ಲಿ ಏನು ಪೆಟ್ರೋಲ್ ಹಾಕಿ ನಿಲ್ಸಿರಲ್ಲ. ನಿಲ್ಸಿದ್ದು ಇದಕ್ಕೆಲ್ಲ ಪೆಟ್ರೋಲ್ ಆಯಿಲ್ ಮಿಕ್ಸ್ಚರ್ ಮಾಡಿ ನಿಲ್ಸಿದಷ್ಟು ಹಾಳಾಗೋಗುತ್ತೆ. ಸೊ ಅದಕ್ಕೆ ಫುಲ್ ಡ್ರೈ ಆಗಿದೆ. ಹೌದು, ಥ್ರಾಟಲ್ ಲಾಕ್ ಮಾಡೋದಕ್ಕೆ ಅಂತ ಅನ್ನಿಸ್ತದೆ ಇದು. ಇದನ್ನು ಲೂಸ್ ಮಾಡಿಬಿಟ್ರೆ ಥ್ರಾಟಲ್ ಮೂಮೆಂಟ್ ಫ್ರೀ ಆಗಿದೆ. ಥ್ರಾಟಲ್ ಲಾಕ್ ಮಾಡೋದಕ್ಕೆ ಅದು ಏನೇನು ಐತಲ್ಲ ಯಾ ಇದರಲ್ಲಿ ಹಿಂಗೆ ಲಾಕ್ ಮಾಡಿದ್ರೆ ಹಿಂಗೆ ಟೈಟ್ ಆಗಿಬಿಡುತ್ತೆ ಇದು. ಫ್ರಂಟ್ ನಿಮಗೆ ಡ್ರಮ್ ಬ್ರೇಕ್ ಬರುತ್ತೆ. ಸೊ ಬ್ರೇಕಿಂಗ್ ನೋಡಿ ಯಾವ ಥರ ಇದೆ, ಡ್ರಮ್ಮೇನೆ ತುಂಬ ದೊಡ್ಡದು. ಸೊ ಟೈರ್ ಸೈಜು ನಿಮ್ಗೆ ಇಲ್ಲಿ ಕಾಣುತ್ತೆ, eighty hundred twenty one inch front wheel ಇದು. ಸೊ ಹಂಡ್ರೆಡ್ ನೈಂಟಿ ಏಯ್ಟೀನ್. ಈ ವೀಲ್ ನೋಡಿ ಹಿಂದಗಡೆ ಒಂಥರ ಡಿಫ್ರೆಂಟ್ ಆಗಿದೆ, ನನಗೆ ಇದು ಡಿಫ್ರೆಂಟ್ ಆಗಿದೆ ಅಂತ ಅನ್ನಿಸ್ತು. ಸೊ ಇದು ಈ ಬ್ಲಾಕು ಹೆವಿ ಇದೆ ಇದು. ಸೊ ನೂರ ಹನ್ನೊಂದು ಕೆ ಜಿ ಗಾಡಿ ಇದು. ಸಸ್ಪೆನ್ಷನ್ ಇಲ್ಲೂ ಕಾಣಿಸ್ತದೆ ನಿಮಗೆ. ಸೀಟು ಬರ್ತಾ ಬರ್ತಾ ಇಲ್ಲಿಂದ ಅಗಲ ಬಂದು ಬರ್ತಾ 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 ಚಿಕ್ಕದು ಬರುತ್ತೆ. ಸೇಮ್ ಹಿಂಗೆ ಬರೋದು motocross ಗಾಡಿಗಳಲ್ಲಿ. ಗಾಡಿ ಸದ್ಯಕ್ಕೆ ಸ್ಟಾರ್ಟ್ ಆಗೋ ಕಂಡೀಷನಲ್ಲಿ ಇಲ್ಲ, ಓಡುತ್ತಂತೆ. ಆದ್ರಿಂದ ಇನ್ನೊಂದಿನ ಸ್ಟಾರ್ಟ್ ಮಾಡಿದಾಗ ಬಂದು ನಿಮಗೆ ಎಕ್ಸಾಸ್ಟ್ ನೋಟ್ ಕೊಡೋಣ ಈ ಗಾಡಿ ಬಗ್ಗೆ. ಎಕ್ಸಾಸ್ಟ್ ನೋಟ್ ಕೇಳಿಸಿಲ್ಲ ಅಂತ ಮಾತ್ರ ಬೇಜಾರಾಗ್ಬೇಡಿ ಅಷ್ಟೇ. ಗಾಡಿ ಒಳಗಡೆ ನಿಂತಿರೋದ್ರಿಂದ ಈ ವಿಡಿಯೋ ಒಂಚೂರು ಡಿಫ್ರೆಂಟ್ ಆಗಿತ್ತು. ಇದಕ್ಕೆಲ್ಲ ಪ್ರೈವಸಿ ಇಂಪಾರ್ಟೆಂಟು ಗಾಡಿಗಳಿಗೆ. ಅದು ಬಿಟ್ಟರೆ ಹೊರಗಡೆ ತಗೊಂಡೋಗಿ ನಿಲ್ಸಿದ್ರೆ ಸಿಕ್ಕಾಪಟ್ಟೆ ಜನ ಬಂದು ನೋಡ್ತಾರೆ. ಸೊ ಅದಕ್ಕೆ ಹೇಳಿ ಓನರ್ ಅವ್ರನ್ನ ಅಪ್ರೋಚ್ ಮಾಡಿ ಒಳಗಡೆ ತುಂಬಾ ಸಪೋರ್ಟ್ ಇದ್ದರು.
ದೇಶದಲ್ಲಿರೋದು ಒಂದೇ ಗಾಡಿ ಆದ್ರೂ ತುಂಬ ನಮಗೆ ಸಪೋರ್ಟ್ ಕೊಟ್ಟು ಬನ್ನಿ ಗಾಡಿ ವಿಡಿಯೋ ಮಾಡ್ಕೊಳ್ಳಿ. ಮೋಟೋ ಕ್ರಾಸ್ ಗಾಡಿ ಇದು ಒಂದೇ ಗಾಡಿ ಟೂ ಫಿಫ್ಟಿ ಸಿ ಸಿಲಿರೋದು. ಇದು ಬಿಟ್ಟರೆ ಇನ್ನೊಂದು ಲೋವರ್ ಸೆಗ್ಮೆಂಟ್ ಗಾಡಿ ಬರುತ್ತೆ, ಒನ್ ಫಿಫ್ಟಿನೋ ಒನ್ ಸೆವೆಂಟಿ ಫೈವ್ ಇರಬೇಕಂತೆ. ಬಟ್ ಈ ಗಾಡಿ ಮಾತ್ರ ಭಯಂಕರ ಎಕ್ಸ್ಕ್ಲೂಸಿವ್ ಗುರು. Czechoslovakian made two fifty C C ಗಾಡಿ ಇದು. ಸೊ ಕೇಳೋಕೆ ಒಂಥರ ಚೆನ್ನಾಗಿದೆ. ಈ ಗಾಡಿ ವಿಡಿಯೋ ಇಲ್ಲಿಗೆ ಮುಗೀತು. ನನಗೆ ಗೊತ್ತಿರೋಷ್ಟು ಇನ್ಫಾರ್ಮೇಷನ್ನ ನಾನು ನಿಮ್ಗೆ ಹೇಳಿದ್ದೀನಿ, ಈ ಗಾಡಿ ಬಗ್ಗೆ ತೋರಿಸಿದ್ದೀನಿ. ನಾನೇನಾದರೂ ಮರ್ತಿದ್ದು ಒಂದಷ್ಟು ಇನ್ಫಾರ್ಮೇಷನ್ ನಿಮ್ಮಲ್ಲೂ ಕೂಡ ಇದೆ ಅಂತಂದರೆ ಕಮೆಂಟಲ್ಲಿ ಹಾಕಿ. ಇದ್ರ ಬಗ್ಗೆ ನಾನು ಇನ್ನೂ ರಿಸರ್ಚ್ ಮಾಡಿ ಆಲ್ರೆಡಿ ವಿಡಿಯೋ ಹಾಕಿರ್ತೀನಿ ಇನ್ಸ್ಟಾಗ್ರಾಮಲ್ಲಿ. ಆನ್ ಸ್ಪಾಟಲ್ಲಿ ನನಗೆಷ್ಟು ಇನ್ಫಾರ್ಮೇಷನ್ ಸಿಕ್ತೋ ಅಷ್ಟನ್ನು ನಾನು ಇವತ್ತು ನಿಮಗೆ ಕೊಡ್ತಾ ಇದ್ದೀನಿ. ಈ ಗಾಡಿ ಬಗ್ಗೆ ನಿಮಗೇನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ಮರಿದೇ ಹಾಕಿ. ಸಿಗಲ್ಲ, ತೋರಿಸಿದ್ದೀನಿ, ನೋಡಿದ್ದೀರಾ, ಖುಷಿಯಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ಬೇಗ ಇನ್ನೊಂದು, ಇದು ಸಿಕ್ಕಾಪಟ್ಟೆ ಎಕ್ಸ್ಕ್ಲೂಸಿವ್ ಬಿಡಿ, ಇನ್ನೊಂದು ಎಕ್ಸ್ಕ್ಲೂಸಿವ್ ಗಾಡಿ ಜೊತೆ ಸಿಗೋಣ ಅಲ್ವಾ? ಅಲ್ಲಿವರೆಗೂ ನೀವೇನು ಮಾಡಬೇಕು, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕು, ನಾವು ವೀಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇರಬೇಕು.